ಇರಲಿಲ್ಲ. ಸೊ ಹೀಗೆ ಒಂದು ಕಾಲ್ ಬಂತು, ಒಂದು ಸ್ಟೋರಿ ಇದೆ ಮ್ಯಾಮ್, ಬಂದು ಸೆಟಲ್ ಬಂದು ಮೀಟಿಂಗ್ ಮಾಡೋಣ, ನಿಮ್ಗೆ ಇಷ್ಟ ಆದರೆ ಮಾಡೋಣ ಅಂತ ಹೇಳಿದ್ರು. ಖಂಡಿತವಾಗ್ಲೂ ಅಲ್ಲಿ ಹೋದ್ಮೇಲೆ ಸ್ಟೋರಿ ಕೇಳಿದ್ಮೇಲೆ ನಾನು ಆ ಸಿನಿಮಾಗೆ ಓಕೆ ಮಾಡಿದೆ. ಸೊ ಹೆಂಗಿತ್ತು ಅಂತಂದರೆ ತುಂಬ ಕಷ್ಟಗಳು, ಸ್ಟಾರ್ಟಿಂಗಲ್ಲಿ ಆಗುತ್ತೋ ಇಲ್ವೋ, ಅಡೆತಡೆಗಳು ಎಲ್ಲ ಇದು ನಿಂತೋಗ್ಬಿಡುತ್ತೆ ಅನ್ನೋ ಸಿಚುವೇಶನಲ್ಲೂ ಕೂಡ ನಮ್ಮ ಡೈರೆಕ್ಟರ್ ಆಗಲಿ ಪ್ರೊಡ್ಯೂಸರ್ಸ್ ಆಗಲಿ ಯಾರಿಗೂ ಏನೂ ಕಮ್ಮಿ ಮಾಡಲಿಲ್ಲ. ಯಾವ ಸೆಟ್ಟಲ್ಲಿ ಹೆಂಗಿದೆಯೋ ಗೊತ್ತಿಲ್ಲ, ಬಟ್ ನಮ್ಮ ಡೈರೆಕ್ಟರ್ ಮಾತ್ರ ತುಂಬ ತುಂಬ ಕಷ್ಟಪಟ್ಟಿದ್ದಾರೆ. ಹೊಸಬ್ರು ಅಂತ ಅನ್ಸೋದೇ ಇಲ್ಲ, ಮಾತಾಡೋದಕ್ಕೆ ಬರಲ್ಲ ಅಂತ ಆ, ಆ, ಹೇಳ್ಬೋದು, ಬಟ್ ಕೆಲಸ ಮಾತ್ರ ತುಂಬ ಚೆನ್ನಾಗಿ ಮಾಡ್ತಾರೆ. ನಮ್ಮ ಪ್ರೊಡ್ಯೂಸರು ದೇವರಂತ ಮನುಷ್ಯ, ಹೆಂಗೆ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಯಾರಿಗೂ ಒಂದು ದಿವಸಕ್ಕೂ ಉಪವಾಸ ಅನ್ನೋದು ನಾವು ಕಂಡೇ ಇಲ್ಲ. ಆ, ಮತ್ತೆ ಈ ಸಿನಿಮಾ ಬಗ್ಗೆ ಏನ್ ಹೇಳ್ಬೇಕು ಅಂತಂದ್ರೆ, ಕರ್ಮ ಯಾರನ್ನು ಬಿಡಲ್ಲ ಅನ್ನೋದು ಇವರು ಹೇಳಕ್ಕಾಗ್ಲಿಲ್ಲ. ಸೊ ಕರ್ಮ ಯಾವತ್ತೂ ಯಾರನ್ನು ಬಿಡಲ್ಲ ಅನ್ನೋದು ಇದೊಂದು ಕಂಟೆಂಟು. ಸೊ ನೆಕ್ಸ್ಟ್ ಕ್ವಶನ್ ಕೇಳೋದಿದ್ರೆ ಕೇಳಿ. ಸೊ ನಾನು ಇದರಲ್ಲಿ ಹೀರೋಯಿನ್ ರೋಲ್ ಮಾಡ್ತಾ ಇದ್ದೀನಿ, then ಪ್ರೇಯಸಿಯಾಗಿ. ಸೊ ಪ್ರೇಯಸಿಯಾಗಿ ಆತ್ಮ ಹೇಗಾಗುತ್ತೆ ಅನ್ನೋದು ಸಿನಿಮಾ ನೋಡಿದ್ಮೇಲೆ ಕ್ಲಾರಿಟಿ ಸಿಗುತ್ತೆ sir.
First of all Kalavathi ma'am and Naresh ಸರ್ಗೆ ನಾನು thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ, ಇದೊಂದು ಹೊಸ ಅನುಭವ ಆ್ಯಂಡ್ ಹೊಸ ಎಕ್ಸ್ಪೀರಿಯನ್ಸ್. ಎಲ್ಲರ ಜೊತೆ ವರ್ಕ್ ಮಾಡಿದಾಗ it was like not normal. ಎಲ್ಲರೂ ಕಷ್ಟಪಟ್ಟು ಇಲ್ಲಿ ವರ್ಕ್ ಮಾಡಿದ್ದೀವಿ. ಆ್ಯಂಡ್ ಕೊನೆಗೂ ಮೂವಿ ರಿಲೀಸ್ ಆಗ್ತಾ ಇದೆ ಫೋರ್ಟೀನ್ತ್ಗೆ. ಎಲ್ಲರೂ ಮಿಸ್ ಮಾಡದೆ ನೋಡಿ, ಸಪೋರ್ಟ್ ಮಾಡಿ. Thank you.
ಮಾಡೋದಕ್ಕೆ ನನಗೆ ನನಗೆ ಇಷ್ಟ ಆಯಿತು ಸರ್. ಮಾಡಿದ್ದಕ್ಕೂ ನಾವು ಕಷ್ಟಪಟ್ಟು ಮಾಡಿದ್ದೀವಿ, ನನ್ನ ಮನಸ್ಸಿಗೆ ಅನಿಸ್ತು, ಇಷ್ಟ ಆಯಿತು. ಅದ್ರ ಮೇಲೆ ದೇವ್ರ ಭಾರ ಹಾಕಿದ್ದೀವಿ. ಡಿಸ್ಟ್ರಿಬ್ಯೂಟ್ರು ಮರಿಸ್ವಾಮಿ ಅವರಂತ ದೇ ಜಯದೇವ್ ಅವ್ರ ಕಡೆಯಿಂದ ಮಾಡ್ತಾಯಿದ್ದೀವಿ. ಥೇಟ್ರು ಅರವತ್ತು ಥೇಟ್ರು ಏನು ಹೇಳ್ತಾ ಇದ್ದಾರೆ ಸರ್.
ಚಾಮುಂಡೇಶ್ವರಿಗೆ ನಮಸ್ಕರಿಸ್ತಾ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ಆ, ನಮ್ಮ ನಿರ್ದೇಶಕರಾದಂಥ ನರೇಶ್ ಅವರು ನನ್ನನ್ನು ಈ ಕಥೆಯಲ್ಲಿ ಲೀಡ್ ರೋಲ್ ಮಾಡಬೇಕು ಅಂತ ಹೇಳಿ ಹೇಳಿದಾಗ, ಸರ್ ನಾನು ಅವ್ರಿಗೊಂದೇ ಹೇಳಿದೆ, ಸರ್ ಇದು ನನ್ನ ಕೈಲಿ ಆಗುತ್ತಾ ಅಂತ ಕೇಳಿದೆ. ಇಲ್ಲ ಸರ್ ನೀವು ಮಾಡ್ತೀರಾ ಅಂತಂದರು. ನಾವು ಮೂಲತಃ ಕೋಲಾರವರು, ರಂಗಭೂಮಿಯವರು ಸರ್, ನಾವು ರಂಗಭೂಮಿಯಲ್ಲಿ ಮಾಡುವಂಥವ್ರು. ನಮ್ಮನ್ನು ಕರೆದು ನಾವು ಮಾಡುವಂಥ ಒಂದು ಬಯಲು ಸೀಮೆ ನಾಟಕದಲ್ಲಿ ಮಾಡ್ತಾ ಇದ್ವಿ, ಅದರಲ್ಲಿ ನೋಡಿ ನಮ್ಮನ್ನು ಬಂದು ಕೇಳಿದ್ರು, ಸರ್ ಒಂದು ನಾವು ಇನಿಯನ ಆತ್ಮ ಒಂದು ಚಿತ್ರ ಮಾಡ್ತಾ ಇದ್ದೀವಿ, ದಯವಿಟ್ಟು ಅದರಲ್ಲಿ ಒಂದು ಲೀಡ್ ಕ್ಯಾರೆಕ್ಟರ್ ಇದೆ, ಮನೆ ವಾಚ್ಮ್ಯಾನ್ ಕ್ಯಾರೆಕ್ಟರ್, ದಯವಿಟ್ಟು ಮಾಡ್ಬೇಕು ಸರ್ ಅಂತ ಕೇಳಿದ್ರು. ಕೇಳಿದ ಮೇಲೆ ಸರ್ ನಾನು ಸಿನಿಮಾ ಮಾಡಿಲ್ಲ, ಯಾವುದೂ ಮಾಡಿಲ್ಲ, ಶಾರ್ಟ್ ಮೂವೀಸ್ ಮಾಡಿದ್ದೀನಿ ಸರ್ ಅಷ್ಟೇ ಅಂತಂದೆ. ಸರಿ ಪರವಾಗಿಲ್ಲ ಸರ್ ನಾನು ಹೇಳ್ಕೊಡ್ತೀನಿ ಮಾಡಿ ಅಂತ ಹೇಳಿದ್ರು. ಸರ್ ನಿಜವಾಗ್ಲೂ ನಾನು ಚಿತ್ರ ನೋಡಿದ್ದೀನಿ, ತುಂಬ ಸಂತೋಷ ಆಯಿತು. ಆ ಸ್ಕ್ರೀನ್ ಮೇಲೆ ನಮ್ಮನ್ನು ನೋಡಿಕೊಂಡಾಗ ನಾವು ಮಾಡಬಲ್ರಿ, ರಂಗಭೂಮಿ ಕಲಾವಿದರಿಗೆ ಒಂದು ಸ್ಫೂರ್ತಿ ಬರುತ್ತೆ ಸರ್ ನಿಜವಾಗ್ಲೂ. ಹಾಗೂ ನಮ್ಮ ನಿರ್ಮಾಪಕರು ಕಲಾವತಿ ಮೇಡಮ್ ಅವರು ತುಂಬ ನಮಗೆ ಸಪೋರ್ಟ್ ಆಗಿ ನಿಂತ್ಕೊಂಡ್ರು. ಮತ್ತು ನನ್ನ ಸಹ ಕಲಾವಿದರು ಎಲ್ಲರೂ ಸಹ ನಮಗೆ ತುಂಬ ಸಪೋರ್ಟ್ ಮಾಡಿದ್ರು. ಹಾಗೆ ಇನ್ನೊಮ್ಮೆ ನಿರ್ದೇಶಕರಿಗೆ ನಾವು ಧನ್ಯವಾದ ಹೇಳ್ತೀನಿ ಸರ್.
ಆ, ಈ ಅದೇನು ಕೊಟ್ಟರು ಆ ಸೌಂಡಿಂಗ್ ಆಲ್ಮೋಸ್ಟ್ ಈ ಸಿನಿಮಾದಲ್ಲಿ ಇದೆ ಕೆಲವೊಂದು ಕಡೆ. ಎಲ್ರಿಗೂ ನಮಸ್ಕಾರ, ನಾನು ಎ ಟಿ ರವೀಶ್. ಆ, ನನಗೆ ಆ, ಮುನಿಯಪ್ಪ ಸರ್ ಪ್ರೊಡ್ಯೂಸರ್ ಅವರ ಮಿಸಸ್ ಅವ್ರ ಕಡೆಯಿಂದ ಸಿನಿಮಾ ಬಂತು. ಅವರಿಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಸಿನಿಮಾಕ್ಕೆ ಏನೇನು ಬೇಕು, ಮ್ಯೂಸಿಕ್ಕಿಗೆ ಸಂಬಂಧಪಟ್ಟಂತೆ ಏನೇನು ಬೇಕು ಎಲ್ಲ ರೀತಿಯ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹೊಸಬ್ರ ಸಿನಿಮಾ ಅಂತಲ್ಲ, ನಾನು ಇದುವರೆಗೆ ರೀಸೆಂಟಾಗಿ ಕಮರೊಟ್ಟು ಚೆಕ್ ಪೋಸ್ಟ್ ಆದ್ಮೇಲೆ ಕಮರೊಟ್ಟು ಟೂ ಮಾಡಿದೆ. ಅದು ಕೂಡ ಹಾರರ್ ಜಾನರ್, ಪ್ರಿಯಾಂಕಾ ಉಪೇಂದ್ರ ಅವ್ರು ಮಾಡಿರೋದು. ಆ, ಅದಾದ್ಮೇಲೆ ಒನ್ ಬೈ ಒನ್ ಅದೇ ಥರ ಹಾರರ್ ಜಾನರೇ ಬರ್ತಾ ಇದೆ ಯಾಕೋ ಒಂದು ಫೀಲಲ್ಲಿ. ಸೊ ಸೌಂಡಿಂಗಲ್ಲಿ ಏನೋ ಒಂದು ಎಕ್ಸ್ಪೆರಿಮೆಂಟ್ ಮಾಡೋಕೆ ಒಂದು ಒಳ್ಳೆ ಅವಕಾಶ ಈ ಸಿನಿಮಾ. ಸೊ ಚೆನ್ನಾಗಿ ಬಂದಿದೆ ಇಡೀ ಸಿನಿಮಾ. ನರೇಶ್ ಸಿದ್ದೇಕಟ್ ಅವರು ಆ, ಅವರೇ ಸಾಹಿತ್ಯ ಬರೆದು ಕೆಲವೊಂದು ಹಿಂಟ್ಸ್ ಎಲ್ಲ ಕೊಟ್ಬಿಟ್ಟು ಐ- ಬೇಕಾದಂಥ ಐದು ಟ್ರ್ಯಾಕ್ಸ್ ನನ್ನ ಹತ್ರ ಮಾಡಿಸಿದ್ದಾರೆ. ಐದು ಸಾಂಗ್ಸಲ್ಲಿ ಒಟ್ಟು ಇದಕ್ಕೆ ಹೇಮಂತ್ ಅವರು, ಪ್ರೀಸೆ ಪ್ರೀಸೆ ಹಾಡಿರೋ ಹೇಮಂತ್ ಅವರು ಹಾಡಿದ್ದಾರೆ. ಜೊತೆಗೆ ನರೇಶ್, ಸಾರಿ, ರವಿ ಶಾಸ್ತ್ರಿ ಅಂತ ಅವರು ಹಾಡಿದ್ದಾರೆ. ಸಚಿನ್ ಎಸ್ ನಗರ್ತ್ ಅಂತ ಅವರು ಹಾಡಿದ್ದಾರೆ. ಸುರಭಿ ಭಾರದ್ವಾಜ್, ಇಷ್ಟು ಜನ ಸಿಂಗರ್ಸ್ ಹಾಡಿದ್ದಾರೆ. ಲಿರಿಕ್ಸ್ ಅನ್ನು ನಮ್ಮ ನರೇಶ್ ಅವರೇ ಕೂಡ ಬರೆದಿದ್ದಾರೆ. ಆ, ಜೊತೆಗೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಈ ಸಿನಿಮಾಕ್ಕೆ ಏನೇನು ಬೇಕು, ಎಲ್ಲೆಲ್ಲಿ ಬೇಕು, ಒಳ್ಳೆ ಒಂದು ಪರ್ಫಾರ್ಮೆನ್ಸು, ಒಂದು ಸ್ಕೋ ಒಂದು ಸ್ಕೋರ್ ಮಾಡೋದಕ್ಕೊಂದು ಒಳ್ಳೆ ಅವಕಾಶ ಈ ಸಿನಿಮಾದಲ್ಲಿ.
ಮಾಡಿದ್ದೀನಿ. ನನಗಿದೆ ಫಸ್ಟ್ ಟೈಮ್ ಸ್ಕ್ರೀನಲ್ಲಿ ಮಾಡಿದ್ದು. ಟೀಮ್ ಆಗಲಿ, ನಮ್ಮ ಡೈರೆಕ್ಟರ್ ಆಗಲಿ, ನಮ್ಮ ಅಮ್ಮ ಪ್ರೊಡ್ಯೂಸರ್ ಆಗಲಿ, ಫ್ರೆಂಡ್ ಕ್ಯಾರೆಕ್ಟರ್ಸ್ ಎಲ್ಲ ಟೀಮ್ ಫುಲ್ ಇದನ್ನು ಕಷ್ಟಪಟ್ಟು ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಅಡ್ಡ ಬಂತು, ಬಟ್ ಎಲ್ಲರೂ ಫೈನಲಿ ಫಿನಿಶ್ ಮಾಡಿದ್ದೀವಿ. ಓಕೆ, thank you. ಎಲ್ಲರೂ ಹೋಗಿ ಸಪೋರ್ಟ್ ಮಾಡಿ ಮಾಡಬೇಕು ಅಂತ ಕೇಳ್ತಾ ಇದ್ದೀನಿ ಅಷ್ಟೇ. Thank you.
ನಂದು ಥಿಯೇಟರ್ ಸಿನಿಮಾ ಇದು ಫಸ್ಟ್. ನನಗೆ ಅವಕಾಶ ಮಾಡಿಕೊಟ್ಟಂಥ ನರೇಶ್ ಸಿದ್ಧಘಟ್ಟ ಸರ್ಗೆ thank you so much sir, and producer ಕೂಡ thank you. ನಾನು ಇದರಲ್ಲಿ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಸೊ ಇದೇ ಫೋರ್ಟೀನ್ತ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಬಂದು ನೋಡಿ ಹೊಸಬ್ರಿಗೆ ಒಳ್ಳೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you.
ಮಿತ್ರರಿಗೂ ನಮಸ್ಕಾರ. ವೇದಿಕೆ ಮೇಲಿರುವ ಎಲ್ಲ ನಮ್ಮ ಕಲಾವಿದರಿಗೂ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಕಲಾ ಕಲಾವಿದರಿಗೂ ನಮಸ್ಕರಿಸುತ್ತಾ, ನಾನು ಕಿಟ್ಟಿ ತಾಳಿಕೋಟೆ ಅಂತ. ನಾನು ವೃತ್ತಿ ರಂಗಭೂಮಿ ಕಲಾವಿದ, ಸಿನಿಮಾ ಸೀರಿಯಲ್ಗಳಲ್ಲಿ ಅಭಿನಯಿಸ್ತಾ ಇದ್ದೀನಿ. ನನಗೆ ಈ ಪಾತ್ರ, ಈ ಸಿನಿಮಾದಲ್ಲಿ ಒಂದು ಕಾಮಿಡಿ ಕ್ಯಾರೆಕ್ಟರ್. ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ನಮಗೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ಡೈರೆಕ್ಟರ್ ನರೇಶ್ ಸರ್ಗೂ ಹಾಗೂ ನಮ್ಮ ಪ್ರೊಡ್ಯೂಸರ್ ಕಲಾವತಿ ಮೇಡಮ್ ಅವ್ರಿಗೂ, ಮುನಿಯಪ್ಪ ಸರ್ಗೂ ಕೂಡ ತುಂಬ thanks ಹೇಳ್ತೀನಿ. ನನಗೆ ಮತ್ತೊಂದು ಇನ್ನೊಂದು ಏನಂದರೆ, ನಮ್ಮ ಸಿನಿಮಾನ, ಪ್ರತಿಯೊಂದು ಸಿನಿಮಾನ ದಯವಿಟ್ಟು ಕೇಳ್ಕೊಳ್ಳೋದಿಷ್ಟೇ, ಪ್ರತಿಯೊಬ್ಬರು ಕನ್ನಡ ಸಿನಿಮಾನ ಕನ್ನಡ ಥಿಯೇಟ್ರಿಗೆ ಬಂದು ನೋಡಿ ಅಂತ ಕೇಳ್ಕೊಳ್ತೀನಿ. ಯಾಕಂದರೆ ಯಾವುದೇ ಸಿನಿಮಾ ಥಿಯೇಟ್ರಲ್ಲಿ ನೋಡಿದ್ರು ಜನ ಯಾರೂ ಇರಲ್ಲ. ಪ್ಲೀಸ್, ತುಂಬ ಕಷ್ಟಪಟ್ಟು ಸಿನಿಮಾಗಳನ್ನ ಮಾಡಿರ್ತೀವಿ, ನಿಮಗೂ ಗೊತ್ತಿರುತ್ತೆ. ಹಾಗಾಗಿ ಎಲ್ಲ ಅಭಿಮಾನಿಗಳು ಸಿನಿಮಾಗಳನ್ನು ನೋಡಿ, ಕನ್ನಡ ಸಿನಿಮಾಗಳನ್ನು ನೋಡಿ ಅಂತ ಕೇಳ್ಕೊಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.